Hello, king of the king mister Byregowda ಮಾತಾಡೋದು. ಯಾರು? ಹೌದಾ? ವಿಮಾನ ಅಪಘಾತದಲ್ಲಿ ಆ ಲಕ್ಷ್ಮೀಕಾಂತನ್ ಸತ್ತನೆ. ವಾ ವಾ, ನೀವು ಈ ವಿಷಯ ಹೇಳಿದ್ದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು. ನೀವು ಈಗಲೇ ಬಾಂಬೆಯಿಂದ ಬೆಂಗಳೂರಿಗೆ ಬಂದು ಬಿಡಿ. ಈಗಲೇ ಹೋಗಿ ಅವನ ಸ್ಟೀಲ್ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕಿ ಆಕ್ರಮಣ ಮಾಡಿಕೊಂಡು ಬಿಡೋಣ. ಓಕೆ? ಲಕ್ಷ್ಮೀಪತಿ ಕೋಟಿ ವೀರನಾನೆಂದು ಬಡ ಜನರ ಆಸ್ತಿಯನ್ನು ಕಬ್ಬಳಿಸಿ ಟಾಟಾ ಕಂಪನಿಗಿಂತ ನಾನೇ ಗ್ರೇಟ್ ಎಂದು ಎದೆ ತಟ್ಟಿ ಮೆರೆಯಲ್ಲ ಮಗಳೇ. ಇಂದು ನಿನ್ನ ಪ್ರಾಣ ಪಕ್ಷಿ ಯಮನ ಪಾದ ಸೇರಿತು. ರಾಮಲಿಂಗ, ಲಕ್ಷ್ಮೀಪತಿ ಹಾಗೂ ಲಕ್ಷ್ಮೀಕಾಂತರ ನನ್ನ ಪರಮ ಆಪ್ತರೆಂದು ಎಲ್ಲಾ ವಿಪತ್ತಿನಿಂದ ಪಾರಾಗುತ್ತಿದ್ದೆಯಲ್ಲ ಮಗನೇ. ಎಂದು ತಿಳಿದು ಹೋಗಲಿ ನಿನ್ನ ಅಹಂಕಾರದ ಬಣ್ಣ. ನಿನ್ನ ತಮ್ಮನೊಬ್ಬ PSI ಓದುತ್ತಿದ್ದ ಮಾತ್ರಕ್ಕೆ ನೀನೇನಾದರೂ ನನ್ನ ತಂಟೆಗೆ ಬಂದರೆ ಮಗನೇ, ನಿನ್ನ ಎದೆಗೆ ಗುರಿ ಇಟ್ಟು ನನ್ನ ಬಂದೂಕಿನಿಂದ ನಿನ್ನನ್ನು ಕೊಂದು ರೂಪದ ರಾಶಿಯನ್ನೇ ಹೊತ್ತಿರುವ ಆ ನಿನ್ನ ಸತಿಯನ್ನು ನನ್ನ ಕಾಮುಕಕ್ಕೆ ಆಹುತಿ ಮಾಡಿ ನಾನು ಬದುಕದಿದ್ದರೆ ನನ್ನ ಹೆಸರು ಜಲಗಾರ ಬೈರೇಗೌಡನೇ ಅಲ್ಲ. ಚಾರ್ಲಿ, ಲೇ ಚಾರ್ಲಿ,
ಮಲ್ಲನಂತೆ ಸದಾ ಕೈಯಲ್ಲಿ ಕತ್ತೆ ಹಿಡಿದು ವೈರಿಗಳ ನೆತ್ತಿಸಿದ ನಿಂತಿರುವ ಈ ಚಾಣಕ್ಯ ಚಾರಿ ಏನಾಗಬೇಕಂತ ಹೇಳಿದ್ರು.
ಬಾಂಬೆಯಿಂದ ಜಾನಿ ಬರುವುದರೊಳಗಾಗಿ ಆ ಫ್ಯಾಕ್ಟರಿ ಎಲ್ಲ ಆ ತಿಪ್ಪಯ್ಯ ಕಡಿಮೆ ಎಲ್ಲ ರೆಡಿ ಮಾಡಿಸಿದೆ ತಾನೇ?
ಅವುಗಳನ್ನೇ ತಯಾರಿಸಕ್ಕೆ ಹೋದ ತಿಪ್ಪಯ್ಯ ಇನ್ನೂ ಬಂದಿಲ್ಲ ಗೌಡ್ರಿ.
ಅವನೊಬ್ಬ ಮನೆಹಾಳ, ಸಮಯ ಸಂದರ್ಭದ ಅವೇಕಿ, ಕಾಗದ ಪತ್ರದ ಅರಿವಿಲ್ಲದ ಅವೇಕಿ ಅವನೊಬ್ಬ.
ಪ್ರಜಾಪಾಲಕರಾದ ಶ್ರೀಲೋಲ ಪುರುಷರಾದ ಗುಣಗಂಭೀರ ದಾನಶೂರರಾದ ಶ್ರೀಮಾನು ಶ್ರೀ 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 ಬಿಕಾರ ಬೈರೇಗೌಡರಿಗೆ ನನ್ನ ನಮಸ್ಕಾರಗಳು.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಹೋದ ಕೆಲಸ ಬೇಗ ಮುಗಿಸಿಕೊಂಡು ಬಾಯಿ ಅಂದರೆ ಬಾಯಿ ಬೊಂಬಾಟ ಮಾಡಿಕೊಂಡು ಬರ್ತಿದ್ಯಲ್ಲ ಮಗನೇ, ಏನಾಗಿದೆ ನಿನಗೆ?
ಲೇ ಹಳಕಟ್ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ನಿಮಗಲ್ರಿಪ್ಪ ಹಿಂಗಂತ ಬೈತಿದ್ನಲ್ಲ ಲಕ್ಷ್ಮೀಪತಿ, ಇಂದ ಸತ್ತನ್ರಿ, ಇಂದ ಸತ್ತ.
ಶಬಾಷ್ ತಿಪ್ಪಯ್ಯ, ಶಬಾಷ್. ಈ ನಿನ್ನ ಆರ್ಭಟದ ಕೂಗು ಕೇಳಿ ನನಗೆ ಅರ್ಥವಾಗದ ಕಾರಣ ವ್ಯರ್ಥ ಮಾಡಿಕೊಂಡಿದ್ದೆ. ಆದರೆ
ಆದ್ರೆ ಎಲ್ಲೂ ಮಾತಾಡಿದ್ರಿ ಗೌಡ್ರ, ನಮ್ಮ 4 ಫ್ಯಾಕ್ಟರಿ ಅಂಗಡಿಗಳಿಗೆ ಖರ್ಚಿನ ಜಮಾ ವಿಷಯ ತಿಳಿಸಿದೇನ್ರಿ. ನೀವ ಒಂದು ಕೈಗಾರಿಕಾ ಮಂತ್ರಿಗಳಿಗೆ ಹೇಳಿದ್ರ ಸಾಕು ನೋಡ್ರಿ, ಎಲ್ಲಾ ಕೆಲಸ ಸುದ್ದ ಆದಂಗ.
ಅಷ್ಟೇ ಅಲ್ಲ ಗೌಡ್ರಿ, ಈ ಒತ್ತಿ ಪತ್ರದ ಅಷ್ಟೇ ಅಲ್ಲ ಗೌಡ್ರಿ, ಈ ಒತ್ತಿ ಪತ್ರದ ಹೆಸರಿನಲ್ಲಿ ನಿಮಗೆ ಬರೆದು ಕೊಟ್ಟ ಆಸ್ತಿ ಪತ್ರವನ್ನು ಬಾಂಡಿನ ನೋಂದಣಿ ಅಧಿಕಾರಿ ತಿಳಿಸಿ ಆಸ್ತಿ ಪತ್ರವನ್ನು ನಿಮ್ಮ ನೆಪದಲ್ಲಿ ತಮ್ಮ ನೆಪದಲ್ಲಿ.
ಶಬಾಷ್ ಚಾರ್ಲಿ, ಶಬಾಷ್. ಇದೊಂದು ಒಳ್ಳೆಯ ಪ್ಲಾನು. ಅವ ರಾತ್ರಿ ಪರಂಟಿ ಪಟರ್ನಿ ನೆಪದಲ್ಲಿ ಎಲ್ಲ ಬಡ ಜೀವಿಗಳ ಆಸ್ತಿಯನ್ನು ಕಬಳಿಸಿ ಆ ಫ್ಯಾಕ್ಟರಿ ನೂರಾರು ಕೋಟಿ ಸಾಲದಲ್ಲಿದೆ ಎಂದು ಸುಳ್ಳು ಕಾಗದವನ್ನು ಹುಟ್ಟಿಸಿ ಈ ನಾಡಿಗೆ ನಾನೇ ದೊರೆಯಾಗಿ ಮೆರೆಯಲೇಬೇಕು. ಆ ನಂತರ ನನ್ನ ತಂಗಿಯಾಗಿ ಬಂದ ಶಕುಂತಲಾ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ಸಿದ್ಧಲಿಂಗ ಜೀವಂತವಿರುವವರೆಗೂ ನೀನ್ ಈ ಸಾಮ್ರಾಜ್ಯಕ್ಕೆ ದೊರೆಯಾಗಲು ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಲೇ ಸಿದ್ಧ, ನನ್ನ ಅಪ್ಪಣೆ ಇಲ್ಲದೆ ನನ್ನ ಕೋಟೆ ಒಳಗೆ ನೀನುಗ್ಗಿದ ನೀನಾಗಲೇ ಬಡವ.
ಗ್ರಾಮದ ಪರವಾಗಿ ಹೋರಾಟ ಮಾಡಲು ಕಣ್ಣುಗಚ್ಚೆ ಹಾಕಿ ಅನ್ಯಾಯದ ವಿರುದ್ಧ ಸೆಡ್ಡು ಮಾಡಿಸಲು ಬಂದ ರಾಮಲಿಂಗನ ತಮ್ಮ ಸಿದ್ಧಲಿಂಗ.
ಲೇ ಸಿದ್ಧ,
ಬಾಯಿ ಮುಚ್ಚೋ ಪೆದ್ದ. ಈ ಸಿದ್ಧ ಹಿಂದಿನಿಂದ ಎಲ್ಲದಕ್ಕೂ ಬದ್ಧ. ಈ ಗಂಡು ಮಾತನ್ನು ನಿನ್ನ ಪದರಲ್ಲಿ ಹಿಂದಿನಿಂದ ಗಟ್ಟು ಹಾಕಿಕೋ.
ಲೇ ಸಿದ್ಧ, ಅದಕ್ಕೂ ಮೊದಲು ಪುಟ್ಟು ಪುಟಿದು ಮಾತನಾಡುವ ಈ ನಿನ್ನ ದೇಹವನ್ನು ಇಂಚು ಇಂಚಾಗಿ ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡಬೇಕಾದೀತು. ಬಲು ಎಚ್ಚರ.
ಏ ಬೈರೇಗೌಡ, ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಸಂಚರಿಸುವ ನಾನು ನಿಮ್ಮಂತವರನ್ನು ಮಟ್ಟ ಹಾಕಲು ಸದಾ ಟೊಗ್ಗ ಕಟ್ಟಿ ನಿಂತಿದ್ದೇನೆ ಅಂದಾಗ ನನಗೆ ಸಾವಿನ ಭಯವೇ ಇಲ್ಲ. ರೈತರ ನೋವಿನ ಅರ್ಥವೇನೆಂದು ನೀವು ತಿಳಿಯದೆ ಮಳ್ಳರ ತರ ಮಾತನಾಡುವ ಬೈರೇಗೌಡ, ನಿನ್ನ ಸಾವಿನ ದಿನಾಂಕ ನಿಗದಿಪಡಿಸಬೇಕಾಗಿತ್ತು. ಎಚ್ಚರ.
ಏ ಹುಚ್ಚ, ಬಕಾಸುರ ಬಂಡಿ ಅನ್ನ ತಿಂದು ಹೆಚ್ಚಿಗೆ ನೀರನ್ನಾಗಿ ಈ ಸಾವುಕಾರ್ಯ ರಕ್ಷಣೆ ಸದಾ ಮಚ್ಚ ಹಿಡಿದು ಈ ಚಾಣಾಕ್ಷಿ ಎದುರಿಗೆ ಸಿದ್ಧ, ಎದುರಿಗೆ ಸಿದ್ಧ. ಈ ಸಾವಿನ ಸುದ್ದಿ ಹೇಳ್ತೀಯ ಕಚ್ಚ.
ಏನಿಚ್ಚ, ರಾಮರಾಜನ ಈ ಭರತ ನಾಡಿನಲ್ಲಿ ರಾವಣನಾಗಿ ನಾನೇ ಸರ್ವೇಶ್ವರನೆಂದು ಹಾರಾಡಿದರೆ ನಿಮ್ಮಂತವರಿಗೆ ನಾನೇ ಶ್ರೀರಾಮಚಂದ್ರನಿಗೆ ಜನಿಸಿ ಬಂದಿದ್ದೇನೆ ಎಂದು ತಿಳಿಯಿರೆ. ಇದನ್ನು ತಿಳಿಯದೆ ನಾಯಿಯಂತೆ ಬೊಗಳಿದರೆ ಬೊಗಳುವ ನಿಮ್ಮ ಬಾಯಿಗೆ ಏಕನರನಾಗಿ ಸಗ್ದ ಬೇಡಿ ಮಾಡಬಿಡಬೇಕಾದಿತ್ತು. ಎಚ್ಚರದಿಂದ ಮಾತನಾಡಿದೆ.
ಏ ಏ ಚಾರ್ಲಿ, ಕತ್ತಿಗೆ ಹಾಕ್ಬೇಕು ಹತ್ತಿ ಕಾಳ ಅಂತ ಎಂಬತ್ತೆ ಸುಮ್ಮಕ್ ನಿಂದ್ರಪ್ಪ ಅಂತ. ಅವ್ ಎದಕ್ ಬಂದಾನ, ಏನ್ ಹೇಳ್ತಾನ ಕೇಳೋಣಂತ. ಗೌಡ್ರ, ಅವ್ ಎದಕ್ ಬಂದಾನ ಕೇಳ್ತೀನಿ ತಡ್ರಿ ಒಂದಿಟ್ಟು.
ಅದು ಅದು ನನ್ನಿಂದ ಆಗುವಂತಿದ್ರೆ ಮಾತ್ರ.
ಬೈರೇಗೌಡ, ವರ ಕೇಳಲು ಬಂದವರಿಗೆ ಹರಿಸಲು ನೀನೇನು ಪರಶಿವನಲ್ಲ, ಈ ಸೃಷ್ಟಿಕರ್ತ ಬ್ರಹ್ಮನೂ ಅಲ್ಲ. ಈ ಅಶೋಕನ ತಂದೆ 10,000ಕ್ಕೆ 10 ವರ್ಷ 10 ಎಕರೆ ಜಮೀನನ್ನು ಉಂಡು ಹಣ ಮುಟ್ಟಿಸಿಕೊಳ್ಳುವ ಕರಾರಿನಲ್ಲಿ ನಿನಗೆ 2 ಎಕರೆ ಜಮೀನು ಬರೆದು ಕೊಟ್ಟಿದ್ದನಲ್ಲ, ಅದು ಈಗಾಗಲೇ 3 ವರ್ಷ ಗತಿಸಿ ಹೋಗಿದೆ. ಅದನ್ನು ಬಿಟ್ಟುಕೊಡೆಂದು ಕೇಳಲು ಬಂದಿದ್ದೇನೆ.
ಲೇ ಸಿದ್ಧ, ಇದು ನಿನಗೆ ಬೇಡವಾದ ವಿಷಯ. ಅವನ ತಂದೆ ಅಂದೇ ನನಗೆ ಕರೆದಿ ಕೊಟ್ಟಿದ್ದಾನೆ. ಆ ಆಸ್ತಿಯನ್ನು ಬಿಡಲು ನಾನು ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿರದಿದ್ದರೆ ಈ ಸಿದ್ಧ ಬದ್ಧನಾಗಿ ನಿಂತು ಆ ಗದ್ದೆ ಉಳುಮೆ ಮಾಡುತ್ತಾನೆ. ಅದಕ್ಕೇನಾದರೂ ನೀವು ಅಡ್ಡಿಪಡಿಸಲು ಬಂದರೆ ಓಡಿ ಬರುವೆ. ನಿಮ್ಮೊಬ್ಬೊಬ್ಬರ ರುಂಡ ಕಡಿದು ಆ ರುಂಡವನ್ನು ನಮ್ಮೂರ ಅಗಸಿ ಬಗಲಿಗೆ ಕಟ್ಟಿ ನೊಂದ ಈ ನಾಡಿನ ರೈತರ ಕಣ್ಣೀರು ವರ್ಷೆ ರೈತರ ಮೆಚ್ಚಿನ ಸರ ನಿನಗೆ ಹಾಕದಿದ್ದರೆ ನನ್ನ ಹೆಸರು ಸಿದ್ಧಲಿಂಗನೇ ಅಲ್ಲ.
ಅದಕ್ಕೂ ಮೊದಲು ಪುಟಿದೆದ್ದು ಮಾತನಾಡುವ ನಿನ್ನ ದೇಹ, ಮಂಗನಂತೆ ಹಾರುವ ನಿನ್ನ ದೇಹವನ್ನು, ಈ ನಿನ್ನ ದೇಹವನ್ನು ಇಲ್ಲೇ ಹೂತು ಹಾಕುವಂತೆ ಮಾಡುತ್ತೇನೆ. ಬಾ ಮುಂದಕ್ಕೆ.
ಹೇಗೌಡ, ನಿನ್ನಲ್ಲಿ ಗಂಡೆಂಬ ಗಂಡಸ್ತನವಿದ್ದರೆ ಎತ್ತೋ ನಿನ್ನ ಗುಂಡು ತುಂಬಿದ ಬಂದೂಕನ್ನ ಬರೀ ಮುಷ್ಟಿಯಲ್ಲಿ ಹಿಚ್ಚಿಗೆ ಹಾಕಿ ಬಿಡುವೆ. ಆ ಗಂಡಸಾಗಿ ಮುಂದಕ್ಕೆ.
ದಣ್ಯಾರ ತಡ್ರಿ ಒಂದಿಟ್ಟ ಬರ್ರಿ, ನಿಮ್ ಕಿವ್ಯಾಗ ಹೇಳ್ತಾನ. ಅಷ್ಟ್ ಮಾಡ್ಬೇಡ್ರಿ, ಬಾಳ ಬಡ್ಕೊಳಕತ್ತಾನ ಬಡವ.
ಹೌದು, ಈ ತಿಪ್ಪಯ್ಯ ಹೇಳಿದ ಹಾಗೆ ಕೇಳಿ ನಾನು ಇವನ ಹೊಲವನ್ನು ಬಿಟ್ಟುಕೊಡಬೇಕು. ಮುಂದೆ ನನ್ನ ಕಾರ್ಯ ಸಾಧಿಸಿಕೊಳ್ಳಬೇಕು. ಆ ನಂತರ ಇವನ ತಾಕತ್ತಿಗೆ ತೋರಿಸಬೇಕು ನನ್ನ ಕರಾಮತ್ತು. ಆ ಸಿದ್ಧ, ನನ್ನ ನಿನ್ನ ನಡುವೆ ವಿರಸಬೇಕೆ? ನಾನೇ ಸಂತೋಷವಾಗಿ ನಿನ್ನ ಹೊಲ ಬಿಟ್ಟು ಕೊಡ್ತೇನೆ. ಬೇಗ ಹೊಲಕ್ಕೆ ಹೋಗು, ಕಾಗದ ಪತ್ರವನ್ನು ನಾನು ಕೊಡ್ತೇನೆ. ತಿಪ್ಪಯ್ಯ, ಕಾಗದ ಪತ್ರವನ್ನು ಕೊಡು.
ನಿಮಗೆ ತುಂಬಾ ಉಪಕಾರವಾಯ್ತು ಗೌಡ್ರೆ, ನಾವಿನ್ನು ಬರುತ್ತೇವೆ. ಬಾ ಸಿದ್ಲಿಂಗ.
ಬರಬೇಕು ಬರಬೇಕು ಅಶೋಕ. ಈ ಸಿದ್ಧನನ್ನು ನಿನ್ನ ಬೆನ್ನಿಗೆ ಕಟ್ಟಿಕೊಂಡು ನಿನ್ನ ಹೊಲವನ್ನು ಬಿಡಿಸಿಕೊಂಡೆಯಲ್ಲ ಮಗನೇ. ಆಗಲಿ, ಇದರ ಸೇಡಿನ ಪ್ರತೀಕಾರ ನಾನು ತೀರಿಸಿಕೊಳ್ಳದೆ ಬಿಡಲಾರೆ.
ನೀವೀಗನೇ ಅಪ್ಪಣೆ ಕೊಟ್ಟಿದ್ದಾರೆ, ಅವರಿಬ್ಬರು ಹೆಣ ಹಾಕತ್ತಿದ್ರೆ ನೀವು ಸುಮ್ಮನಾಗಿ ತಪ್ಪು ಮಾಡಿಬಿಟ್ಟಿರಿ.
ಏ ಲೇ ಚಾರ್ಲಿ, ಕೈಲಾಗ್ಲಾರ ಮೂಳ ಮೇಯೆಲ್ಲ ಹರ್ಕೋತತ್ತ. ಹಿಂಗ್ ಮಾತಾಡಿ ಯಾಕೆ ಸುಮ್ಮ ಇದು ಮಾಡ್ತಿ? ಎಲ್ಲ ಒಳಗ ಹೋಗಿ ಮಾತಾಡೋಣತ್ತ ನಡಿ, ಅದ್ರ ಕತಿ ಬ್ಯಾರೆ ಐತಿ.